ನಾವು ಯಾವುದೇ ಪಂಕ್ತಿಯ ಪರವಲ್ಲ. UK9 news Kannada ಸುದ್ದಿವಾಹಿನಿ ಯಾವುದೇ ಪಕ್ಷದ ಕೈಗೊಂಬೆಯಲ್ಲ. ಕಾನೂನಿನ ಚೌಕಟ್ಟನ್ನು ಮರೆಯೋದಿಲ್ಲ. ಅನ್ಯಾಯ ಸದೆಬಡಿಯದೆ ಬಿಡೋದೇ ಇಲ್ಲ. ನೊಂದವರ ಧ್ವನಿಯಾಗಿ, ರಾಜಿಯಾಗದ ಗುರಿಯೊಂದಿಗೆ, ಭ್ರಷ್ಟರ ವಿರುದ್ಧ ಸಮರದ ಗಟ್ಟಿತನದೊಂದಿಗೆ.
ಶಾಲೆ ಆವರಣದಲ್ಲಿ ಬೋರ್ವೆಲ್ ಐತಿ ಖರೆ, ಅದು ಕೆಟ್ಟೈತ್ರಿ. ಅದನ್ನ ಸರಿಯಾಗಿ ಮಾಡಿಕೊಡ್ರಿ. ಡಬ್ಬಿ ತೊಳ್ಯಾಕ ನೀರಿಲ್ರಿ. ಊಟಕ್ಕೆ ಹೊಂಡ್ರ ನಾವು ಡಬ್ಬಿ ತೊಳ್ಯಾಕ ನೀರಿಲ್ರಿ, ನಾವು ಹೊರಗಿನ ನೀರು ತರ್ತೀವಿ.
ಕಳೆದ 2 ತಿಂಗಳುಗಳಿಂದ ಸರ್ಕಾರಿ ಶಾಲಾ ಮಕ್ಕಳಿಗೆ ಶುದ್ಧ ಕುಡಿಯುವ ನೀರಿನ ಸಮಸ್ಯೆ ಕಂಡು ಕಾಣದಂತೆ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು. ಅಧ್ಯಕ್ಷರ ಅಪ್ಪಣೆ ಇಲ್ಲದೆ ಸಮಸ್ಯೆಗಳಿಗೆ ನಾಂದಿ ಹಾಡ್ತಿಲ್ವಾ ಅಭಿವೃದ್ಧಿ ಅಧಿಕಾರಿಗಳು? ಹೌದು, ಶಾಲೆಗಳು ಪ್ರಾರಂಭವಾಗಿ 2 ತಿಂಗಳುಗಳು ಕಳೆಯುತ್ತಾ ಬಂದರೂ ಇಲ್ಲಿನ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಶುದ್ಧ ಕುಡಿಯುವ ನೀರು ಪೂರೈಕೆ ಆಗ್ತಿಲ್ಲ. ಕುಡಿಯುವ ನೀರಿಗಾಗಿ ಹೊರಗಡೆಯಿಂದ ಮಕ್ಕಳು ಸೈಕಲ್ ಮೇಲೆ ನೀರು ತರುತ್ತಿವೆ. ಶಿಕ್ಷಕರು ಹಾಗೂ ಪಾಲಕರು ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಮಾಡಿದರೂ ಹುಲ್ಲು ಕಡ್ಡಿಯೂ ಅಲ್ಲಾಡುತ್ತಿಲ್ಲ. ಈ ಬಗ್ಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಗಮನಕ್ಕೆ ತರಲಾಗಿದ್ದರೂ ಪಂಚಾಯಿತಿಯಲ್ಲಿ ಅಧ್ಯಕ್ಷರು ಸಿಗುತ್ತಿಲ್ಲ. ಅಥಣಿ ತಾಲೂಕಿನ ಸಂಬರ್ಗಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಸುಮಾರು 300 ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದು, ಮಕ್ಕಳಿಗೆ ಶುದ್ಧ ಕುಡಿಯುವ ನೀರು ಪೂರೈಕೆ ಆಗ್ತಿಲ್ಲ. ಆವರಣದಲ್ಲಿ ಇರುವ ಬೋರ್ವೆಲ್ ಕೆಟ್ಟು ಸುಮಾರು 2 ತಿಂಗಳು ಕಳಿತಾ ಬಂದ್ರೂ ಗ್ರಾಮ ಪಂಚಾಯಿತಿ ನಿರ್ಲಕ್ಷ್ಯ ಮನೋಭಾವನೆ ತಾಳುತ್ತಿದೆ. ನಮಗೆ ಕುಡಿಯಲು ನೀರು ಕೊಡಿ ಎಂದು ಮಕ್ಕಳು ಗ್ರಾಮ ಪಂಚಾಯಿತಿಗೆ ಮನವಿ ಮಾಡಿದ್ದು, ಶುದ್ಧ ಕುಡಿಯುವ ನೀರಿನ ಸಮಸ್ಯೆ ಎದುರಿಸುತ್ತಿರುವ ಶಾಲಾ ಮಕ್ಕಳಿಗೆ ನೀರು ಪೂರೈಕೆ ಮಾಡಿ ನೀರಿನ ಸಮಸ್ಯೆ ಬಗೆಹರಿಸುತ್ತಾರಾ ಕಾದು ನೋಡಬೇಕಿದೆ.
News bureau Umesh Koli, UK9 Chikkodi.
ಡಬ್ಬಿ ತೊಳ್ಯಾಕ ನೀರಿಲ್ರಿ. ಊಟಕ್ಕೆ ಹೊಂಡ್ರ ನಾವು ಡಬ್ಬಿ ತೊಳ್ಯಾಕ ನೀರಿಲ್ರಿ, ನಾವು ಹೊರಗಿನ ನೀರು ತರ್ತೀವಿ.
ರೀ.
ಕುಡ್ಯಾಕದ್ರಿ ಪಾಂಡು ದೇವಮಾನ್ಯ ಅವರಲ್ಲಿ ನೀರು ತರ್ತೀವಿ. ಶಿಕ್ಷಕರಿಗೆ ಹೇಳಿದ್ವಿ ಖರೆ, ಅವ್ರು ಇಲ್ಲಿ ಹೊರಗಿನ ಪಾಂಡು ದೇವಮಾನ್ಯ ಅವ್ರ ಕಡೆ ತೊಂಬರ್ರಿ ಅಂತ ಹೇಳ್ತಾರೆ.
ಸಮಸ್ಯೆ ಐತಿ ನಿಮಗೆ?
ಒಂದು 2 ತಿಂಗಳು ಆತು ಇತ್ತು ಖರೆ. ಅದನ್ನು ನಮ್ಮ ಶಾಲೆ ಆವರಣದಲ್ಲಿ ಬೋರ್ವೆಲ್ ಐತಿ ಖರೆ, ಅದು ಕೆಟ್ಟೈತ್ರಿ. ಅದನ್ನ ಸರಿಯಾಗಿ ಮಾಡಿಕೊಡ್ರಿ. ಪಂಚಾಯತ್ ಅವ್ರು ನಮಗೆ ಕುಡ್ಯಾಕ ನೀರು ಕೊಡ್ರಿ.
ನಿನ್ನ ಹೆಸರು?
ಆದಿತ್ಯ ವಸಂತ ಕೋಳಿ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.